ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Hello.
Hello.
Hello sir.
Sir, ಒಂದು ಟಾಟಾ ಏಸ್ ಒಂದು ಗಾಡಿ ಕಳ್ಸ್ಕೊಟ್ಟಿದ್ರಲ್ಲ?
ಹಾಂ, ಹೌದ್ರಿ ಸರ್.
ಎಷ್ಟು ಮಾಡೋದು ಇದು?
ಇದು ಮಾಲ ಇಪ್ಪತ್ನಾಲ್ಕು ಐತ್ರಿ ಸರ್. ಈಗ ಒಂದು ಐದು ತಿಂಗಳು ಐತಿ ನೋಡ್ರಿ ಗಾಡಿ.
ಹೊಸ ಗಾಡಿನಾ?
ಹಾ, ಹೊಸ ಗಾಡಿ ಅದ್ರಿ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ನಿಮಗೆ ಸಿಂಗಲ್ ಓನರಾ?
ಹಾ, ಎಲ್ಲ ರನ್ನಿಂಗ್ ಅದಾವ್ರಿ ಸರ್.
ಡೌನ್ ಡೌನ್ ಪೇಮೆಂಟ್ ಎಷ್ಟಾಗಿದೆ ಗಾಡಿಗೆ?
ಡೌನ್ ಪೇಮೆಂಟ್ ಒಂದು ತೊಂಬತ್ತು ಕೊಟ್ಟಿವ್ರಿ ಸರ್.
ಒಂದು ತೊಂಬತ್ತು ಹಾಕಿದ್ರಾ?
ಹಾ, ಒಂದ್ ಲಕ್ಷ ತೊಂಬತ್ತು ಸಾವಿರ ಕೊಟ್ಟಿವ್ರಿ ಸರ್.
ತಿಂಗಳಿಗೆ ಇ ಎಮ್ I ಎಷ್ಟು ಬರ್ತದೆ?
ಅದು ಹದಿನಾಲ್ಕು ಸಾವಿರ ಬರ್ತೈತ್ರಿ.
ಹದಿನಾಲ್ಕು ಸಾವಿರ ಬರ್ತದಾ?
ಹಾ ರೀ.
ತಿಂಗಳಿಗೆ ಹದಿನಾಲ್ಕು ಸಾವಿರ.
ಹಾ, ತಿಂಗಳಿಗೆ ಹದಿನಾಲ್ಕು ಸಾವಿರ ಬರ್ತೈತ್ರಿ.
ಯಾವುದು ಟಾಟಾ ಏಸ್ ಗಾಡಿ ಇದು?
TATA Ace Gold ಅದ ರೀ.
TATA Ace Gold.
ಹಾ ರೀ.
ಡೀಸೆಲ್ ಗಾಡಿನಾ?
ಹಾ, ಡೀಸೆಲ್ ಗಾಡಿ ರೀ.
ಹ್ಞೂ, ಎಷ್ಟು ಕೊಡ್ತದೆ ಮೈಲೇಜ್ ಗಾಡಿ?
ಅದು ಮೈಲೇಜ್ ಒಂದು ಎಷ್ಟ ಕೊಡ್ತೈತ್ರಿ ಸರ, ನನ್ಗ ಅಷ್ಟು ಮಾಹಿತಿ ಇಲ್ಲ, ನಮ್ ತಮ್ಮ ಹೊಡಿತಾನ ಗಾಡಿ ಅದು.
ರನ್ನಿಂಗ್ ಆಗಿರೋದು ಎಷ್ಟು ಗಾಡಿ?
ರನ್ನಿಂಗ್ ಮೀಟರ್ ಹಾಕಿ ನೋಡ್ರಿ ಸರ.
ಟೈರ್ ಕಂಡೀಷನ್ ಚೆನ್ನಾಗಿದೆ ಗಾಡಿದು?
ಹಾ, ಹೊಸ ಟೈರ್ ಅದಾವ್ರಿ. ನಾ ಎಂಬತ್ತು ತೊಂಬತ್ತು ಪರ್ಸೆಂಟೇಜ್ ಅದಾವ್ರಿ ಸರ್ ಅವು.
ಹ್ಞೂ, ಎಲ್ಲಿ ಬರ್ತದೆ ಗಾಡಿ ಲೊಕೇಶನ್?
ಇದು ಸಿಂದಗಿ ತಾಲೂಕು ಕಕ್ಕಳ ಮೇಲೆ ರೀ ಸರ್.
ಏನು ಲೋನ್ ಕಂಟಿನ್ಯೂ ಕೊಡ್ತೀರಾ, ಏನು ಕ್ಲಿಯರ್ ಮಾಡ್ಕೊಡ್ತೀರಾ?
ಇಲ್ಲೇ ಒಟ್ಟು ನಮ್ ಬಿಜಾಪುರ ಲೋಕಲ್ದಾಗ ಆದ್ರ ಲೋನ್ ಕಂಟಿನ್ಯೂ ಕೊಡ್ತೀವ್ರಿ ಸರ್.
ಹ್ಞೂ ಹ್ಞೂ
ಮತ್ತ ಈ ಕಡೆ ಲಾಂಗ್ ಹೋತಿತ್ತಂದ್ರ ಕಟ್ವಿ ಎಲ್ಲಕ್ರಿ.
ಹ್ಞೂ ಹ್ಞೂ ಈಗ ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಅದು ರೇಟ ಒಂದು ಆರೂವರೆ ಏನ ಐತ್ರಿ ಸರ್, ಅದು ಲೋನ್ ಕಟ್ಕೊಂಡಾದ್ರ.
ಆರೂವರೆ ಹೇಳ್ತೀರಾ?
ಹಾ ರೀ.
ಆರೂವರೆ ಲಕ್ಷ ಫೈನಲ್?
ಫೈನಲ್ ಒಂದ್ ಸ್ವಲ್ಪ ಏನೋ ಒಂದ್ ಹತ್ತು ಹದಿನೈದು ಕ ಹೆಚ್ಚು ಕಮ್ಮಿ ಮಾಡಣ ಸರ್.
ಒಂದು ಹದಿನೈದು ಸಾವಿರ ಚಿಕನ್ ಮಾಡ್ತೀರಾ?
ಹಾ ಸರ್.
ಹ್ಞೂ, ಅರವತ್ತು ಲಕ್ಷ ಹೇಳ್ತಿದ್ದೀರಾ?
ಹಾ ರೀ.
ಹ್ಞೂ, ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾ ಸರ್.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾ, ಆಯ್ತು ರೀ ಸರ್.
Thank you.
ಹಾಂ.